ಪ್ರಾಥಮಿಕ ಶಾಲಾ ಸೇವಾ ನಿರತ ಪದವೀಧರ ಶಿಕ್ಷಕರಿಗೆ ಸಂಬಂಧಿಸಿದ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ಕಡಿತಕ್ಕೆ ತಕ್ಷಣ ಅನುಮೋದನೆ ನೀಡಿ ಹಾಗೂ ಬಡ್ತಿ ಪ್ರಕ್ರಿಯೆಗೆ ಚಾಲನೆ ನೀಡಲು ಜೊತೆಗೆ ಅನ್ಯ ಕಾರ್ಯಗಳಿಂದ ಮತ್ತು ಆನ್ಲೈನ್ ಕೆಲಸಗಳಿಂದ ಶಿಕ್ಷಕರ ಮೇಲೆ ಆಗುತ್ತಿರುವ ಒತ್ತಡ ಕಡಿಮೆ ಮಾಡುವ ಕುರಿತು ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸುತ್ತಿದ್ದೇವೆ ಎಂದು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಜಿಲ್ಲಾ ಘಟಕ kalburgi ವತಿಯಿಂದ ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ.
ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ kalburgi ಜಿಲ್ಲಾ ಘಟಕ ಇವತ್ತು ನಮ್ಮ ರಾಜ್ಯ ಸಂಘಟನೆಯ ಒಂದು ನಿರ್ದೇಶನದಂತೆ ಮತ್ತು ರಾಜ್ಯ ಕಾರ್ಯಕಾರಿ ಸಮಿತಿಯ ಒಂದು ನಿರ್ಣಯದಂತೆ ಶಿಕ್ಷಕರ ಒಂದು ಮೂರು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಗಳನ್ನು ಮುಂದಿಟ್ಕೊಂಡು ನಾವು ನಾಳೆಯಿಂದ ಅಂದರೆ ನಾಲ್ಕು ಹಂತದ ಹೋರಾಟಗಳನ್ನು ಸಿದ್ಧಪಡಿಸಿದ್ದೇವೆ. ಮೊದಲನೇ ಹಂತದ ಪ ಮೊದಲನೇ ಹಂತದಲ್ಲಿಯಪ್ಪ ಅಂತಂದರೆ ಹೋರಾಟ ಮಾಡದೇ ಶಿಕ್ಷಕರು ಈ ಸಮಾಜದಲ್ಲಿ ಒಳ್ಳೆಯ ಹೆಸರಿದೆ, ಶಿಕ್ಷಕರು ಯಾವುದೇ ಕಾರಣಕ್ಕೂ ಬೀದಿಗೆ ಇಳಿಯಲ್ಲ, ಶಿಕ್ಷಕರು ಶಾಂತ ಸ್ವಭಾವದವರು, ಶಿಕ್ಷಕರೇ ಸಮಾಜ ನಿರ್ಮಾಪಕರು ಅಂತಕ್ಕಂಥದ್ದು ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಇದನ್ನು ನಾವು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋಕ್ಕೆ ನಾವು ಸಿದ್ಧರಿಲ್ಲ. ಸರ್ಕಾರದ ಒಂದು ಕಣತೆರೆಸುವ ಸಲುವಾಗಿ ಮೂರು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಗಳನ್ನು ನಾಳೆ ಹನ್ನೆರಡನೇ ತಾರೀಕು ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಹಾಗೆಯೇ ನಮ್ಮ ಇಲಾಖೆಯ ಡಿ ಡಿ ಪಿ ಅವರ ಮುಖಾಂತರ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಶಿಕ್ಷಣ ಸಚಿವರಿಗೆ ಮನವಿ ಪತ್ರವನ್ನು ನಾವು ಕೊಡ್ತಾ ಇದ್ದೀವಿ ಅಂತಕ್ಕಂಥದ್ದು. ಇದು ಮೊದಲ ಹಂತದಲ್ಲಿ ಒಂದು ಮೊದಲ ಹಂತದ ಒಂದು ಸಿದ್ಧತೆ, ಹೋರಾಟಕ್ಕೆ ಸಿದ್ಧತೆ. ಅವರಿಗೆ ಒಂದು ಪ್ರಮುಖವಾಗಿರ್ತಕ್ಕಂಥ ಮೂರು ಬೇಡಿಕೆಗಳೇನಪ್ಪ ಅಂತಂದರೆ, ಒಂದು ಅವೈಜ್ಞಾನಿಕವಾಗಿರ್ತಕ್ಕಂಥ ಸಿ ಆ್ಯಂಡ್ ಆರ್ ರೂಲನ್ನು ತಿದ್ದುಪಡಿ ಮಾಡ್ತಕ್ಕಂಥದ್ದು. ಇನ್ನು ಎರಡನೇ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆಪ್ಪ ಅಂತಂದರೆ, ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಬಡ್ತಿ ಪ್ರಕ್ರಿಯೆಯನ್ನು, ಅದು ಪ್ರಾಥಮಿಕ ಶಿಕ್ಷಕರಿಂದ ಮುಖ್ಯ ಶಿಕ್ಷಕರಿಗಾಗಿರ್ಬೋದು, ಪ್ರಾಥಮಿಕದಿಂದ ಪ್ರೌಢಶಾಲೆಗಳಾಗಿರ್ಬೋದು, ಬಡ್ತಿ ಪ್ರಕ್ರಿಯೆಯನ್ನು ತಕ್ಷಣವೇ ಕೈಗೆತ್ತಿಕೊಳ್ಬೇಕು ಅಂತಕ್ಕಂಥದ್ದು ಎರಡನೇ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ. ಇನ್ನು ಮೂರನೇದಾಗಿರ್ತಕ್ಕಂಥ ಬೇಡಿಕೆ ಏನಪ್ಪ ಅಂತಂದರೆ, ಶಿಕ್ಷಕರಿಗೆ ನಮ್ಗೆ ನೇಮಕಾತಿ ಮಾಡ್ಕೊಂಡಿರ್ತಕ್ಕಂಥದ್ದೇ ಬೋಧನೆ ಮಾಡೋ ಸಲುವಾಗಿ, ಮಕ್ಕಳಿಗೆ ಬೋಧನೆ ಮಾಡುವ ಸಲುವಾಗಿ. ಈ ಬೋಧನಾ ಕೆಲಸವನ್ನು ಬಿಟ್ಟರೆ ಬೋಧಕೇತರ ಕೆಲಸಗಳೇ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಬೋಧಕೇತರ ಕೆಲಸಗಳು ಶಿಕ್ಷಕರಿಗೆ ಹೊರೆ ಆಗ್ತಾ ಇದ್ದಾವೆ, ನಿಗದಿತ ಪ್ರಮಾಣದಲ್ಲಿ ಕಲಿಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು. ಹೀಗಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಶಿಕ್ಷಣ ಸಚಿವರಿಗೂ ತಮ್ಮ ಮುಖೇನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ದಯವಿಟ್ಟು ಈ ಮೊಟ್ಟೆ ಮತ್ತು ಬಾಳೆಹಣ್ಣು ಆಗಿರ್ಬೋದು ಅಥವಾ ಎಲ್ಲ ಈ ಇಲಾಖೇತರ ಕೆಲಸ, ಬೋಧಕೇತರ ಕೆಲಸಗಳು ಏನು ಶಿಕ್ಷಕರಿಗೆ ತಾವು ಹಚ್ಚಿರಿ, ದಯವಿಟ್ಟು ಅದನ್ನು ಹಿಂಪಡೆದು ಯಾವುದಾದ್ರೂ ಒಂದು ಎನ್ ಜಿ ಒಗೆ ಕೊಟ್ಟರೆ ನಾವು ಮಕ್ಕಳಿಗೆ ಯಾಕೆ ಅದು ಕೊಡ್ತೀರಂತ ನಾವು ಕೇಳ್ತಾ ಇಲ್ಲ. ಮಕ್ಕಳಿಗೆ ಪೋಷಕಾಂಶ ಸಲುವಾಗಿ ಹಾಲು ಮೊಟ್ಟೆ ಕೊಡಬೇಕು. ಆದರೆ ಶಿಕ್ಷಕರಿಗೆ ಜವಾಬ್ದಾರಿ ಇರೋದರಿಂದ ಶಿಕ್ಷಕರನ್ನು ಹೊರತುಪಡಿಸಿ ಎನ್ ಜಿ ಒಗೆ ಆ ಕೆಲಸವನ್ನು ಒಪ್ಪಿಸಬೇಕು ಅಂತಕ್ಕಂಥದ್ದೇ ನಮ್ಮ ಸವಿನಯವಾಗಿರ್ತಕ್ಕಂಥ ಒಂದು ಪ್ರಾರ್ಥನೆ ಇದೆ ಅಂತಕ್ಕಂಥದ್ದು. ಈ ಮೂರು ವಿಷಯಗಳಲ್ಲಿ, ಮೂರು ಬೇಡಿಕೆಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಸಿ ಆ್ಯಂಡ್ ಆರ್ ರೂಲ್. ಈ ಸಿ ಆ್ಯಂಡ್ ಆರ್ ರೂಲ್ ಏನು ಹೇಳ್ತದಪ್ಪ ಅಂತಂದರೆ, ಎರಡು ಸಾವಿರದ ಹದಿನಾರರಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಿ ಆ್ಯಂಡ್ ಆರ್ ರೂಲ್ ಬಂದು ಆ ಪ್ರಾಥಮಿಕ ಶಾಲಾ ಶಿಕ್ಷಕರನ್ನು ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ತು. ಈ ಹಿಂದೆ ಸೇವೆ ಸಲ್ಲಿಸುತ್ತಿರುವ, ಸುಮಾರು ವರ್ಷಗಳ ಕಾಲ ಸೇವೆ ಸಲ್ಲಿಸುತ್ತಿರುವ ಶಿಕ್ಷಕರಿಗೆ ಒಂದರಿಂದ ಐದನೇ ತರಗತಿಗೆ ಮಾತ್ರ ಬೋಧನೆ ಮಾಡಬೇಕು. ಎರಡು ಸಾವಿರದ ಹದಿನಾರರ ನಂತರ ನೇಮಕಾತಿಯಾಗಿರ್ತಕ್ಕಂಥ ಶಿಕ್ಷಕರಿಗೆ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ನೇಮಕ ಮಾಡಿ ಆರರಿಂದ ಎಂಟಕ್ಕೆ ಬೋಧನೆ ಮಾಡಬೇಕು ಅಂತಕ್ಕಂಥ ವೈಜ್ಞಾನಿಕವಾಗಿರ್ತಕ್ಕಂಥ ಸಿ ಆ್ಯಂಡ್ ಆರ್ ರೂಲ್ ತಂತು. ನಾವು ಅದನ್ನು ಪ್ರಬಲವಾಗಿ ಸುಮಾರು ಎರಡು ಸಾವಿರ ಹದಿನೇಳರಿಂದ ಪ್ರಬಲವಾಗಿ ವಿರೋಧಿಸನೇ ಬಂದಿದ್ದೀವಿ. ಬಹುಶಃ ಇದನ್ನು ಈ ಸ ಈ ಈ ಇವತ್ತು ಆ, ಶಿಕ್ಷಕರ ದಿನಾಚರಣೆ ಒಂದು ಕೊಡುಗೆಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿ ಆ್ಯಂಡ್ ಆರ್ ರೂಲನ್ನು ಬದಲಾವಣೆ ಮಾಡಿ ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಯಾವ ವಿಷಯವೂ ಇಲ್ಲ, ಯಾವ ತರಗತಿಯೂ ಇಲ್ಲ. ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂದರೆ ಎಲ್ಲ ವಿಷಯಗಳನ್ನು ಬೋಧನೆ ಮಾಡಬಲ್ಲ ಶಿಕ್ಷಕರು ಅನ್ನೋದನ್ನು ಸಾಬೀತುಪಡಿಸಿ ಎಲ್ಲ ಶಿಕ್ಷಕರಿಗೂ, ಪದವಿ ಮತ್ತು ಸ್ನಾತಕೋತ್ತರ ಪದವಿ ಪಡೆದಿರ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರು, ಪ್ರಾಥಮಿಕ ಶಾಲಾ ಶಿಕ್ಷಕರು ಸಂಕುಲ ಒಂದು ಅಂತಕ್ಕಂಥದ್ದನ್ನು ಸಾಬೀತುಪಡಿಸಿ ಸಿ ಆ್ಯಂಡ್ ಆರ್ ರೂಲ್ಗೆ ತಕ್ಷಣವೇ ತಿದ್ದುಪಡಿ ಮಾಡಿ ಆ, ಶಿಕ್ಷಕರ ದಿನಾಚರಣೆ ಕೊಡುಗೆ ಕೊಡಬೇಕು ಅಂತಕ್ಕಂಥದ್ದನ್ನೇ ತಮ್ಮ ಮೂಲಕ ನಾನು ಸರ್ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇನೆ.